ಪಾರ್ಶ್ವವಾಯುವಿನ ಶಾಶ್ವತ ನಿವಾರಣೆಗೆ ಆಯುರ್ವೇದದ ಚಿಕಿತ್ಸೆ. ಪಾರ್ಶ್ವವಾಯು ವಿಧಗಳು: ಮುಖದ ಪಾರ್ಶ್ವವಾಯು, ಮುಖದ ಸ್ನಾಯುಗಳ ಶಕ್ತಿ ಮತ್ತು ಚಲನಶೀಲತೆಯ ನಷ್ಟ. ಮೋನೋಪ್ಲೇಜಿಯಾ, ಒಂದು ಅಂಗದ ಶಕ್ತಿಯ ನಷ್ಟ. ಹೆಮಿಪ್ಲೇಜಿಯಾ, ದೇಹದ ಒಂದು ಬದಿಯ ಮೇಲೆ ಪರಿಣಾಮ ಬೀರುತ್ತದೆ. ಪಾರ್ಶ್ವವಾಯು, ಎರಡು ಕಾಲುಗಳ ಪಾರ್ಶ್ವವಾಯು. ಕ್ವಾಡ್ರಿಪ್ಲೇಜಿಯಾ, ಎಲ್ಲ ನಾಲ್ಕು ಅಂಗಗಳ ಪಾರ್ಶ್ವವಾಯು. ಪಾರ್ಶ್ವವಾಯು ಕಾರಣಗಳು: ಮೆದುಳಿನ ಗಡ್ಡೆಗಳು, ಅನಿಯಂತ್ರಿತ ಅಧಿಕ ರಕ್ತದೊತ್ತಡ, ಅಪಘಾತ ಅಥವಾ ಆಘಾತದಿಂದ ಮೆದುಳಿನ ಗಾಯ, ಮೆದುಳಿನ ಸೋಂಕು. ಪಾರ್ಶ್ವವಾಯು ರೋಗ ಲಕ್ಷಣಗಳು: ಕೈಕಾಲುಗಳ ಶಕ್ತಿ ನಷ್ಟ. ಮುಖದ ಪಾರ್ಶ್ವವಾಯು ಸಂದರ್ಭದಲ್ಲಿ ಕಣ್ಣು ರೆಪ್ಪೆ ಮತ್ತು ಬಾಯಿಯ ವಿಚಲನವನ್ನು ಬಿಡುವುದು, ಕೈ ಮತ್ತು ಕಾಲುಗಳ ದುರ್ಬಲ ಚಲನೆ, ಅಸ್ಥಿರ ಮಾನಸಿಕತೆ, ಅಸ್ಪಷ್ಟ ಮಾತು, ದೃಷ್ಟಿ ಅಸ್ಪಷ್ಟತೆ, ಕೈಕಾಲುಗಳ ಮರಗಟ್ಟುವಿಕೆ. ಪಾರ್ಶ್ವವಾಯುವನ್ನು ತಡೆಗಟ್ಟಲು ಈ ಕೆಳಗಿನ ನಿಯಮಗಳನ್ನು ಅನುಸರಿಸಬೇಕು. ಸಮತೋಲಿತ ಆಹಾರವನ್ನು ಸೇವಿಸಬೇಕು ಮತ್ತು ಸಕ್ರಿಯರಾಗಿರಬೇಕು. ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ಕೆಲವು ವ್ಯಾಯಾಮದಲ್ಲಿ ತೊಡಗಿಸಿಕೊಳ್ಳಬೇಕು. ಅದು ರಕ್ತದೊತ್ತಡ, ಹೃದಯ, ಕೊಲೆಸ್ಟ್ರಾಲ್ ಮತ್ತು ದೇಹದ ತೂಕದ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ. ಧೂಮಪಾನವನ್ನು ತ್ಯಜಿಸಬೇಕು. ಅಧಿಕ ತೂಕ ಹೊಂದಿರುವ ವ್ಯಕ್ತಿಗಳು ತೂಕ ನಿರ್ವಹಣೆ ಚಿಕಿತ್ಸೆಗಳು ಅಥವಾ ತಂತ್ರಗಳ ಮೇಲೆ ಕೇಂದ್ರೀಕರಿಸಬೇಕು. ಆರಂಭಿಕ ಪಾರ್ಶ್ವವಾಯು ಲಕ್ಷಣಗಳನ್ನು ಪತ್ತೆ ಹಚ್ಚಲು ವ್ಯಕ್ತಿಗಳು ವಾರ್ಷಿಕ ಆರೋಗ್ಯ ತಪಾಸಣೆಯನ್ನು ಆರಿಸಿಕೊಳ್ಳಬೇಕು. ವ್ಯಕ್ತಿಗಳು ಇತರ ವೈದ್ಯಕೀಯ ಸಮಸ್ಯೆಗಳನ್ನು ಹೊಂದಿದ್ದರೆ ಚಿಕಿತ್ಸೆಗೆ ಹೆಚ್ಚುವರಿ ಕಾಳಜಿಯನ್ನು ನೀಡಬೇಕು. ಕೆಲವು ಆನುವಂಶಿಕ ಪಾರ್ಶ್ವವಾಯುವನ್ನು ನಿಯಂತ್ರಿಸುವುದು ಅಸಾಧ್ಯವಾದರೂ ಅಪಾಯವನ್ನು ಕಡಿಮೆ ಮಾಡಲು ವ್ಯಕ್ತಿಗಳು ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಬಹುದು. ಪಾರ್ಶ್ವವಾಯು ಗುಣಪಡಿಸಲು ಆಯುರ್ವೇದದ ಚಿಕಿತ್ಸೆ. ಪಾರ್ಶ್ವವಾಯುವನ್ನು ಗುಣಪಡಿಸಲು ಆಯುರ್ವೇದವು ಕೆಲವು ಅದ್ಭುತ ಗಿಡಮೂಲಿಕೆಗಳನ್ನು ಹೊಂದಿದ್ದು, ಶತಮಾನಗಳಿಂದ ಆಯುರ್ವೇದದ ಲಿಪಿಗಳು ಪಾರ್ಶ್ವವಾಯು ಗುಣಪಡಿಸಲು ಕೆಲವು ಅದ್ಭುತ ಗಿಡಮೂಲಿಕೆಗಳನ್ನು ಸೂಚಿಸಿವೆ. ಈ ಗಿಡಮೂಲಿಕೆಗಳು ತುಂಬಾ ಪರಿಣಾಮಕಾರಿ ಮತ್ತು ಸುರಕ್ಷಿತವಾಗಿದೆ. ಅವು ಪಾರ್ಶ್ವವಾಯು ಗುಣಪಡಿಸಲು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಒಂದೊಂದಾಗಿ ಚರ್ಚಿಸೋಣ. ಅಶ್ವಗಂಧ ಇದು ಆಯುರ್ವೇದದ ಅತ್ಯುತ್ತಮ ನರ್ವಿನ್ ಟಾನಿಕ್ಸ್ಗಳಲ್ಲಿ ಒಂದಾಗಿದೆ. ಅಂದರೆ ನರಗಳಿಗೆ ಬಲವನ್ನು ತುಂಬುತ್ತದೆ. ಇದು ವೈದ್ಯಕೀಯ ವಿಜ್ಞಾನದ ಅತ್ಯಂತ ಪ್ರಾಚೀನ ಮೂಲಿಕೆಯಾಗಿದೆ. ನರವೈಜ್ಞಾನಿಕ ಪರಿಸ್ಥಿತಿಗಳ ಜೊತೆಗೆ ಪಾರ್ಶ್ವವಾಯು ಮತ್ತು ನರಕೋಶದ ಕೊರತೆಯನ್ನು ಉಂಟು ಮಾಡುವ ಮೆದುಳಿನ ಪಾರ್ಶ್ವವಾಯು ಅಶ್ವಗಂಧದೊಂದಿಗಿನ ದೀರ್ಘಾವಧಿಯ ಚಿಕಿತ್ಸೆಯಲ್ಲಿ ಸುಧಾರಿಸುತ್ತದೆ ಎಂದು ನಮ್ಮ ವೈದ್ಯಕೀಯ ಅನುಭವವು ತೋರಿಸಿದೆ. ಪಿಪ್ಪಲಿ ಪಾರ್ಶ್ವವಾಯುವಿಗೆ ಮುಖ್ಯ ಕಾರಣವೆಂದರೆ ಚಡಪಡಿಕೆ, ನಿದ್ರಾಹೀನತೆ. ಪಿಪ್ಪಲಿಯನ್ನ ನಿದ್ರೆಯ ಅಸ್ವಸ್ಥತೆಗಳು ಮತ್ತು ಮಾನಸಿಕ ಅಸ್ವಸ್ಥತೆಗಳನ್ನು ನಿರ್ವಹಿಸಲು ಬಳಸಬಹುದು. ಇದು ಪಿಪ್ಪಲಿ ಹಣ್ಣುಗಳು ಮತ್ತು ಬೇರುಗಳ ಸಾರಗಳ ನಿದ್ರಾಜನಕ ಗುಣದಿಂದಾಗಿ ಒಳ್ಳೆಯ ನಿದ್ರೆಯನ್ನ ಉಂಟುಮಾಡುತ್ತದೆ. ಮಾನಸಿಕ ಅಸ್ವಸ್ಥತೆಗಳನ್ನು ನಿರ್ವಹಿಸಲು ಪಿಪ್ಪಲಿಯನ್ನ ಬಳಸಬಹುದು, ಏಕೆಂದರೆ ಆಯುರ್ವೇದದ ಪ್ರಕಾರ ನಿದ್ರಾಹೀನತೆಯು ಉಲ್ಬಣಗೊಂಡ ವಾತದಿಂದ ಉಂಟಾಗುತ್ತದೆ ಮತ್ತು ಪಿಪ್ಪಲಿಯು ವಾತವನ್ನು ಸಮತೋಲನಗೊಳಿಸುವ ಗುಣವನ್ನು ಹೊಂದಿದೆ. ಜಟಾಮಸಿ ಇದು ಮೆದುಳಿನ ಟಾನಿಕ್ ಆಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಅದರ ಉತ್ಕರ್ಷಣ ನಿರೋಧಕ ಗುಣದಿಂದಾಗಿ ಜೀವಕೋಶದ ಹಾನಿಯನ್ನ ತಡೆಯುವ ಮೂಲಕ ಮೆಮೊರಿ ಮತ್ತು ಮೆದುಳಿನ ಕಾರ್ಯಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಇದು ಮೆದುಳನ್ನ ಶಾಂತಿಗೊಳಿಸುತ್ತದೆ ಮತ್ತು ಆತಂಕ ಮತ್ತು ನಿದ್ರಾಹೀನತೆಯನ್ನು ಸಹ ನಿರ್ವಹಿಸುತ್ತದೆ. ಗುಗ್ಗುಲ್ ಗುಗ್ಗುಲ್ ರಕ್ತದ ಹರಿವನ್ನು ಸುಧಾರಿಸುವ ಮತ್ತು ರಕ್ತದ ಗುಣಮಟ್ಟವನ್ನು ಹೆಚ್ಚಿಸುವ ಸಾಮರ್ಥ್ಯಕ್ಕಾಗಿ ಪ್ರಶಂಸಿಸಲ್ಪಟ್ಟಿದೆ. ಗುಗ್ಗಲ್ ರಕ್ತವನ್ನು ಶುದ್ಧೀಕರಿಸಲು, ಆರೋಗ್ಯಕರ ಕೊಲೆಸ್ಟ್ರಾಲ್ ಮಟ್ಟವನ್ನು ಉತ್ತೇಜಿಸಲು ಮತ್ತು ರಕ್ತ ಪರಿಚಲನಾ ವ್ಯವಸ್ಥೆಯಿಂದ ವಿಷವನ್ನು ತೆಗೆದುಹಾಕಲು ಬಹಳ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಆರೋಗ್ಯಕರ ರಕ್ತ ಪರಿಚಲನೆಯು ಪಾರ್ಶ್ವವಾಯುವನ್ನು ನಿವಾರಿಸಲು ತುಂಬಾ ಸಹಾಯ ಮಾಡುತ್ತದೆ. ಬಹೇಡ ಉತ್ಕರ್ಷಣ ನಿರೋಧಕ ಮತ್ತು ಖಿನ್ನತೆ ಶಮನಕಾರಿ ಗುಣಲಕ್ಷಣಗಳಿಂದಾಗಿ ಬಹೇಡ ಖಿನ್ನತೆಯ ಸಂದರ್ಭಗಳಲ್ಲಿ ಉಪಯುಕ್ತವಾಗಿದೆ. ಬಹೇಡದಲ್ಲಿರುವ ಉತ್ಕರ್ಷಣ ನಿರೋಧಕಗಳು ಸ್ವತಂತ್ರ ರ್ಯಾಡಿಕಲ್ಗಳ ವಿರುದ್ಧ ಹೋರಾಡುತ್ತದೆ ಮತ್ತು ಮೆದುಳಿನ ಕೋಶ ಹಾನಿಯನ್ನು ತಡೆಯುತ್ತದೆ. ಬಹೇಡ ಮೆದುಳಿನಲ್ಲಿ ನರಪ್ರೇಕ್ಷಕಗಳ ಸಿಗ್ನಲ್ ಪ್ರಸರಣಕ್ಕೆ ಸಹಾಯ ಮಾಡುವ ಮಧ್ಯವರ್ತಿಗಳು ಸಾಂದ್ರತೆಯನ್ನು, ಹೀಗಾಗಿ ಖಿನ್ನತೆ ಮತ್ತು ಆತಂಕವನ್ನು ನಿರ್ವಹಿಸುವಲ್ಲಿ ಸಹಾಯ ಮಾಡುತ್ತದೆ ಮತ್ತು ಪಾರ್ಶ್ವವಾಯು ಸಮಸ್ಯೆಯನ್ನು ಗುಣಪಡಿಸುತ್ತದೆ. ಸೌಂತ್ ಅಥವಾ ಶುಂಠಿ ಆಕ್ಸಿಡೇಟಿವ್ ಒತ್ತಡ ಮತ್ತು ದೀರ್ಘಕಾಲದ ಉರಿಯೂತವು ವಯಸ್ಸಾದ ಪ್ರಕ್ರಿಯೆಯನ್ನು ವೇಗಗೊಳಿಸುವ ಎರಡು ಅಂಶಗಳಾಗಿವೆ ಮತ್ತು ಆಲ್ಝೈಮರ್ನ ಕಾಯಿಲೆ ಮತ್ತು ಇತರ ವಯಸ್ಸಿಗೆ ಸಂಬಂಧಿಸಿದ ಅರಿವಿನ ದುರ್ಬಲತೆಗಳ ಪ್ರಮುಖ ಚಾಲಕವಾಗಿದೆ. ಶುಂಠಿಯಲ್ಲಿರುವ ಉತ್ಕರ್ಷಣ ನಿರೋಧಕಗಳು ಮತ್ತು ಜೈವಿಕ ಸಕ್ರಿಯ ಸಂಯುಕ್ತಗಳು ಮೆದುಳಿನಲ್ಲಿ ಉಂಟಾಗುವ ಉರಿಯೂತದ ಪ್ರಕ್ರಿಯೆಗಳನ್ನು ತಡೆಯುತ್ತದೆ ಎಂದು ಕೆಲವು ಅಧ್ಯಯನಗಳು ಸೂಚಿಸುತ್ತವೆ. ಅರವತ್ತು ಮಧ್ಯವಯಸ್ಕ ಮಹಿಳೆಯರ ಅಧ್ಯಯನದಲ್ಲಿ ಶುಂಠಿಯ ಸಾರವು ಪ್ರತಿಕ್ರಿಯೆ ಸಮಯ ಮತ್ತು ಕೆಲಸದ ಸ್ಮರಣೆಯನ್ನು ಸುಧಾರಿಸುತ್ತದೆ ಎಂದು ತೋರಿಸಲಾಗಿದೆ. ಶುಂಠಿಯು ಮೆದುಳಿನ ಆರೋಗ್ಯವನ್ನು ಬಹುವಿಧದಲ್ಲಿ ಬೆಂಬಲಿಸುತ್ತದೆ ಎಂದು ಸೂಚಿಸುತ್ತದೆ.